ಸೊ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಯೋಗ ಟೀಚರ್ಸ್, ಈಗ ಯೋಗ ಟೀಚರ್ಸ್ನ ಬಿಟ್ಬಿಡೋಣ. ಸೊ ಸಾಮಾನ್ಯ ಅಭ್ಯಾಸಿಕನಾಗಿ ತನ್ನ ಒಂದು ಆರೋಗ್ಯಕ್ಕೋಸ್ಕರ ಯೋಗ ಮಾಡಬೇಕು ಅನ್ನೋ ಹಾಗಿದ್ರೆ ಒಂದು ಒಳ್ಳೆ ಗುರುವಿನ ಹತ್ರ ಅವರೆಷ್ಟು ಹೇಳ್ಕೊಡ್ತಾರೆ ಅಷ್ಟನ್ನು ಮಾತ್ರ ನೀವು ಅಭ್ಯಾಸವನ್ನು ಮಾಡ್ಕೊಂಡು ಹೋದರೆ ಸಾಕು. ಆದರೆ ನೀವೇನಾದರೂ ನೀವು ಕೂಡ ತರಬೇತಿಯನ್ನು ನೀಡಬೇಕು, ತರಗತಿಗಳನ್ನು ಕೊಡಬೇಕು, ನೀವು ಕಲ್ತದ್ದನ್ನು ಇನ್ನೊಬ್ಬರಿಗೆ ಹೇಳ್ಕೊಡ್ಬೇಕು. ಅದನ್ನು ನಾವು ಇನ್ಸ್ಟ್ರಕ್ಟರ್ ಅಂತನೋ, ಶಿಕ್ಷಕರು ಅಂತನೋ, ಅಥವಾ ಟೀಚರ್ಸ್ ಅಂತನೋ, ಆಮೇಲೆ ಬರುತ್ತೆ ಬಿಡಿ masters, grand master masters, gurus, ಸದ್ಗುರುಸ್, ಅದು ಬೇರೆ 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 ಹಂತಗಳಲ್ಲಿ ಬರುತ್ತೆ. ಆದರೆ ನಾವು ಇನ್ನೊಬ್ಬರಿಗೆ ತರಬೇತಿಯನ್ನು ನೀಡುವಂತಹ ಒಬ್ಬ ಶಿಕ್ಷಕನ ಆಗಬೇಕು ಅಂತ ಅಂದಾಗ ಬರೀ ಆಸನಗಳನ್ನು ನಾವು ಸಿದ್ಧಿ ಮಾಡಿಕೊಂಡ್ರೆ ಸಾಕಾಗಲ್ಲ. ಅರ್ಥ ಆಯ್ತಲ್ಲ? ಆ ಒಂದು ಆಸನ ನಮ್ಮ ದೇಹದ ವ್ಯವಸ್ಥೆಗೆ ಹೇಗೆ ಹೊಂದಿಸಿಕೊಂಡು ನಾವು ಅಭ್ಯಾಸವನ್ನು ಮಾಡ್ತಾ ಇದ್ದೇವೆ ಅಂತ ಒಂದು ಪಾಯಿಂಟ್. ಜೊತೆಗೆ ನಮ್ಮ ದೇಹವನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥಕೋಬೇಕು. ಅಂದರೆ ನಮ್ಮ ದೇಹದ ಬಗ್ಗೆ ನಾವು ಜ್ಞಾನವನ್ನು ಬೆಳೆಸ್ಕೋಬೇಕು, ಅಥವಾ ನಮ್ಮ ದೇಹವನ್ನು ನಾವು ಓದಬೇಕು. ಓದಬೇಕು ಅನ್ನೋದಕ್ಕಿಂತ ಅನ್ವೇಷಣೆಗೆ ಒಳಪಡಿಸ್ಬೇಕು. ನಮ್ಮ ದೇಹದಲ್ಲಿರುವಂತಹ ಎಲ್ಲ ಸಿಸ್ಟಮ್ಸು ಅಂದರೆ ವ್ಯವಸ್ಥೆಗಳನ್ನು ಎಲ್ಲಿಂದ ಶುರುವಾಗತ್ತೆ. ಈಗ ನಮ್ಮ ದೇಹದಲ್ಲಿ ಅಸ್ಥಿಪಂಜರದ ವ್ಯವಸ್ಥೆ ಇದೆ, ಸ್ನಾಯುವಿನ ವ್ಯವಸ್ಥೆ ಇದೆ, ಜೀರ್ಣಾಂಗ ವ್ಯವಸ್ಥೆ ಇದೆ, ಉಸಿರಾಟದ ವ್ಯವಸ್ಥೆ ಇದೆ, ನರಮಂಡಲದ ವ್ಯವಸ್ಥೆ ಇದೆ, ಮೂತ್ರದ ಒಂದು ವ್ಯವಸ್ಥೆ ಇದೆ, ರಕ್ತ ಪರಿಚಲನಾ ವ್ಯವಸ್ಥೆ ಇದೆ, ಅಂತಃಸ್ರಾವ ವ್ಯವಸ್ಥೆ ಇದೆ. ಅದನ್ನು ನಾವು ಇಂಗ್ಲೀಷ್ನಲ್ಲಿ ಎಂಡೋಕ್ರೈನ್ ಅಂತ ಹೇಳ್ತೀವಿ. ಹಾಗೆ ಸಂತಾನೋತ್ಪತ್ತಿಯಂತಹ ಒಂದು ವ್ಯವಸ್ಥೆ ಇದೆ. ನಮ್ಮ ದೇಹದಲ್ಲಿ ಬರುವಂತಹ ಒಂದು ಚರ್ಮ, ಸ್ಕಿನ್ ಅಂತ ಹೇಳ್ತೀವಲ್ಲ, ಅದು ಕೂಡ ಒಂದು ವ್ಯವಸ್ಥೆಯೇ. ಇವೆಲ್ಲವನ್ನ ಒಂದು ಡಿಫೆನ್ಸ್ ಅಂದರೆ ರಕ್ಷಣಾ ಕವಚದ ಥರ ನಮ್ಮನ್ನು ರಕ್ಷಣೆ ಮಾಡುವಂತಹ ಒಂದು ಇಮ್ಯುನ್ಯೂ ಸಿಸ್ಟಮ್ ಅಂತ ಹೇಳ್ತೀವಿ. ಸೊ ಅಥವಾ ಒಂದು ಕವಚ ಅಂದರೆ ಒಂಥರ ಡಿಫೆನ್ಸ್ ಅಂತ ಹೇಳ್ಬೋದು. ಡಿಫೆನ್ಸ್ ಅಂದರೆ ಏನು? ರಕ್ಷಣೆ ಮಾಡ್ಕೊಳ್ಳೋ ಅಂಥದ್ದು. ಅರ್ಥ ಆಯ್ತಾ? ಹೀಗೆ ಇಷ್ಟು ವ್ಯವಸ್ಥೆಗಳನ್ನು ಒಳಗೂಡಿಸಿಕೊಂಡು ಒಂದು ಆಸನವನ್ನು ನಾವು ತೆಗೆದುಕೊಂಡಾಗ ಅದು ನಮ್ಮ ಅಸ್ಥಿಪಂಜರದ ಯಾವ ವ್ಯವಸ್ಥೆಗೆ ಹೊಂದುತ್ತಾ ಇದೆ, ಹೀಲ್ ಮಾಡ್ತಾ ಇದೆ, ಜೋಡಿಸ್ತಾ ಇದೆ, ಯಾವ ಸ್ನಾಯುವಿಗೆ ಅದು ಕನೆಕ್ಟ್ ಆಗ್ತಾ ಇದೆ, ಅಥವಾ ಇನ್ನೊಂದು ರೆಸ್ಪಿರೇಟರಿ ಸಿಸ್ಟಮ್ ಏನಿದೆ ಅಲ್ಲಿ, ಓಕೆ, ಅಂದರೆ ನಮ್ಮ ಉಸಿರಾಟ ವ್ಯವಸ್ಥೆ ಹೇಗಿರಬೇಕು ಅಲ್ಲಿ, ರಕ್ತ ಸಂಚಾಲನ ಅಲ್ಲಿ ಹೇಗೆ ನಡೀತಾ ಇದೆ, ನಮ್ಮ ಚರ್ಮಕ್ಕೆ ಯಾವ ರೀತಿಯ ಒಂದು ಅರಿವು ಅಥವಾ ಸ್ಪರ್ಶ ನಮಗೆ ಆಗ್ತಾ ಇದೆ, ಹೀಗೆ ಪ್ರತಿ ಒಂದು ವ್ಯವಸ್ಥೆಯನ್ನು ಒಂದು ಆಸನವನ್ನು ಮಾಡುವಾಗ ನಾವು ಅಳವಡಿಸ್ಕೋಬೇಕು ಮತ್ತು ಅಷ್ಟ್ರ ಜೊತೆನೂ ಜೊತೆಗೂಡಿಸ್ಕೋಬೇಕು. ಆವಾಗ ಮಾತ್ರ ಆ ಒಂದು ಆಸನ ಪರಿಪೂರ್ಣತೆಯನ್ನು ಪಡೆಯುತ್ತೆ. ಈಗ ಇಷ್ಟು ಹನ್ನೊಂದು ವ್ಯವಸ್ಥೆಗಳನ್ನು ದಾಟಿದ ನಂತರವೇ ಇದು ನಿಮ್ಮ ಮನಸ್ಸಿಗೆ ನಾಟಲು ಸಾಧ್ಯ. ಮನಸ್ಸಿಗೆ ನಾಟಿದ ನಂತರ ಅದರ ಇಂದ ಆಚೆ ಇನ್ನೊಂದು ಒಂದು ಲೋಕವಿದೆ. ಆ ಲೋಕವನ್ನು ನಾವು ಪದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಲೋಕಕ್ಕೆ ನಮ್ಮನ್ನು ಕನೆಕ್ಟ್ ಮಾಡಿ ಕೊಡುತ್ತಲ್ಲ, ಅದೇ ಒಂದು ಆಧ್ಯಾತ್ಮಿಕ ಲೋಕ, ಸ್ಪಿರಿಚುವಲ್ ಲೋಕ, ಸ್ಪಿರಿಚುವಲ್ ವರ್ಲ್ಡ್ ಅಂತ ಏನು ಹೇಳ್ತೀವಿ ಅದು. ಅದ ಅದಕ್ಕೆ ನಾವೇನು ಮಾಡಬೇಕು, ಇಲ್ಲಿ ಹತಯೋಗಿಗಳಾಗಿ ಹತಯೋಗವನ್ನು ಅಭ್ಯಾಸ ಮಾಡಬೇಕು, ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಬೇಕು, ಧ್ಯಾನವನ್ನು ಮಾಡಬೇಕು. ಒಂದೊಂದು ಆಸನಗಳಲ್ಲೂ ಸ್ಥಿರತೆ ಬರ್ತಾ ಬರ್ತಾ ಅದದೇ ಆಸನಗಳಲ್ಲಿ ನಾವು ಸಾಧಾರಣ ಉಸಿರಾಟದಲ್ಲಿ ನಾವು ಎಷ್ಟು ಹೊತ್ತು ಇರ್ತೀವಿ ಅಥವಾ ಅದೇ ಆಸನದಲ್ಲಿ ನಾವು ಧ್ಯಾನದ ಸ್ಥಿತಿಯಲ್ಲಿ ಇರೋದಕ್ಕೆ ಸಾಧ್ಯ ಇದೆಯಾ? ಕೆಲವು ಕಠಿಣ ಆಸನಗಳಲ್ಲಿ ಅದು ಸಾಧ್ಯ ಇಲ್ಲ. ಧ್ಯಾನ ಮಾಡೋದಕ್ಕೋಸ್ಕರನೇ ಸೊ ಧ್ಯಾನದ ಆಸನಗಳು ಅಂತ ಇವೆ. ಇಂಗ್ಲೀಷ್ನಲ್ಲಿ ಮೆಡಿಟೇಟಿವ್ ಪಾಶ್ಚರ್ಸ್ ಅಂತ ಹೇಳ್ತೇವೆ. ಆ ಆಸನಗಳು ಇವೆ. ಪ್ರಾಣಾಯಾಮವನ್ನು ಮಾಡೋದಕ್ಕೋಸ್ಕರನೇ ಆಸನಗಳಿವೆ. ಆ ಆಸನಗಳನ್ನು ನಾವು ಅಳವಡಿಸ್ಕೋಬೇಕು. ಏನೋ ಒಂದು ಮಾಡ್ತೀನಿ, ಹೇಗೋ ಒಂದು ಮಾಡ್ತೀನಿ, ಎಲ್ಲೋ ಒಂದು ಕಡೆ ಹೋದೆ, ಒಂದು ತಿಂಗಳು ನಾನು ಕಲಿತಾ ಇದ್ದೆ, ಮೂರು ತಿಂಗಳು ನಾನು ಕಲಿತಾ ಇದ್ದೆ, ಅವರಲ್ಲಿ ಏನು ಹೇಳ್ಕೊಟ್ರು ಬಂದು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅವರು ಯಾವಾಗಲೂ ಟೀಚರ್ಸು, ಗುರುಗಳು ಅನ್ನೋರು ಇಂಟರ್ನಲ್ಲಿ ಅವ್ರಿಗೆ ಅವರ ಮೈಂಡಲ್ಲೇ ಒಂದು ಲೆಸನ್ ಪ್ಲ್ಯಾನ್ ಡೆವಲಪ್ ಆಗಿರುತ್ತೆ. ಅವ್ರು ಯಾವತ್ತೂ ರಾಂಗ್ ಹೇಳ್ಕೊಡಲ್ಲ. ಅವರೊಂದು ಒಳ್ಳೆ ರೀತಿಯಲ್ಲಿ ಹೋಗಿರ್ತಾರೆ. ಇದು ಹೋದರೆ ಹೇಗಿರುತ್ತೆ, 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 ಅವ್ರಿಗೊಂದು ಎಲ್ಲ ರೀತಿಯ ಪರಿಕಲ್ಪನೆಗಳು ಇರುತ್ತೆ. ಆದರೆ ನೀವು ಸಾಮಾನ್ಯ ಅಭ್ಯಾಸಿಕನಾಗಿ ಅಲ್ಲಿ ಹೋಗಿ ಆ ಗುರುಗಳ ಹತ್ರ ಮೂರು ತಿಂಗಳು ನಾನು ಯೋಗ ಅಭ್ಯಾಸ ಮಾಡ್ತಾ ಇದ್ದೆ, ಬನ್ನಿ ಈಗ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಅನ್ನೋದು ತಪ್ಪು. ನೀವು ಅದೇ ಗುರುಗಳ ಹತ್ರ, ಗುರುಗಳೇ ನಾನು ಕೂಡ ಯೋಗವನ್ನು ಹೇಳ್ಕೊಡ್ಬೇಕು ಅಂತ ಇದ್ದೀನಿ, ನನ್ನನ್ನು ಕೂಡ ಒಬ್ಬ ಶಿಕ್ಷಕನಾಗಿ ಮಾಡಿ ಅಂತ ನಿಮ್ಮ ಮನಸ್ಸಿನಲ್ಲಿರುವಂಥ ಸಂಕಲ್ಪವನ್ನು ಅವರಲ್ಲಿ ನಿವೇದನೆ ಮಾಡಿದಾಗ ನಿಮಗೆ ನಿಜವಾದಂತಹ ಶಿಕ್ಷಕನಿಗೆ ಬೇಕಾಗಿರುವಂತಹ ಶಿಕ್ಷಣ ಪೂರ್ವ ಮತ್ತು ಶಿಕ್ಷಾರಹಿತ, ಶಿಕ್ಷಾ ಸಹಿತ ಎಲ್ಲ ಶಿಕ್ಷಣವನ್ನು ನಿಮಗೆ ಕೊಡೋದಕ್ಕೆ ಸಿದ್ಧನಾಗ್ತಾನೆ ಆ ಗುರು. ಹಾಗಾಗಿ ಆ ಗುರುವಿನಲ್ಲಿ ನೀವು ನಂಬಿಕೆಯನ್ನು ಇಡಿ. ಅರ್ಥ ಆಯ್ತಲ್ಲ? ಈ ರೀತಿಯಾಗಿ ನೀವು ಟೀಚರ್ಸ್ ಆಗಿ ಹೊರಹೊಮ್ಮಿ. ಅದು ಬಿಟ್ಬಿಟ್ಟು ಎಲ್ಲೋ ಒಂದು ಕಡೆ ಹೋಗಿದ್ದೆ, ಮೂರು ತಿಂಗಳು ನಾನು ಮಾಡಿದೆ ಅಲ್ಲಿ, ಆಮೇಲೆ ನಾನೇ ಬಂದು ಹೇಳ್ಕೊಡ್ತಾ ಹೇಳ್ಕೊಡ್ತಾ ನನಗೆ ನಾನೇ ಟೀಚರ್ ಆದೆ, ಅದು ಬೇಡ. ಯಾವತ್ತೂ ಅದು ಬೇಡ. ನಿಮ್ಮ ತಪ್ಪುಗಳು ನಿಮಗೆ ಗೊತ್ತಾಗ್ತಾ ಇರಲ್ಲ. ಇನ್ನೊಬ್ಬರು ಪ್ರಾಣದ ಜೊತೆ ನೀವು ಆಟ ಆಡಬೇಡಿ, ಇನ್ನೊಬ್ಬರು ಜೀವನದ ಜೊತೆ ಆಟ ಆಡಬೇಡಿ, ಇನ್ನೊಬ್ಬರು ಅನಾರೋಗ್ಯಕ್ಕೆ ನೀವು ಕಾರಣ ಆಗ್ತೀರಾ. ಇನ್ನೊಬ್ಬರು ಇವನೆಲ್ಲೋ ಒಂದು ನೂರು ವರ್ಷ ಬದುಕೋನೊಂದು ಅರವತ್ತು ವರ್ಷಕ್ಕೆ ಸಾಯ್ತಾನೆ ಅಂತಂದರೆ ಅದಕ್ಕೆ ಇಂಡೈರೆಕ್ಟಾಗಿ ನೀವು ಕಾರಣ ಆಗಿರ್ತೀರಾ. ಹಾಗಾಗಿ ಕ್ರಮಬದ್ಧವಾದಂತಹ ಆಸನಗಳಾಗಲಿ, ಕ್ರಮಬದ್ಧವಾಗಿ ನಿಮ್ಮ ಪ್ರಾಣಾಯಾಮವನ್ನು ಕಲೀರಿ, ಕ್ರಮಬದ್ಧವಾಗಿ ಆಸನಗಳನ್ನು ಕಲೀರಿ, ಕ್ರಮಬದ್ಧವಾಗಿ ಅದಕ್ಕೆ ಬೇಕಾಗಿರುವಂತಹ ಎಲ್ಲ ರೀತಿಯ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಧ್ಯಾನ, ಧಾರಣ, ಓಕೆ, ಸಮಾಧಿ ಇವೆಲ್ಲ ಏನು, ಯಾಕೆ ಪ್ರತಿಯೊಂದು ತಿಳ್ಕೊಳ್ತಾ ಬನ್ನಿ. ಅವೆಲ್ಲ ನೀವು ಬರೀ ಪುಸ್ತಕದಿಂದ ಓದಿದರೆ ಸಾಧ್ಯ ಆಗಲ್ಲ. ಇನ್ಕ್ಲೂಡಿಂಗ್ ಮೀ, ನನಗೂ ಕೂಡ ಒಬ್ಬ ಗುರುವಿನ ಅವಶ್ಯಕತೆ ಇರುತ್ತೆ, ಇದೆ. ನಾನು ಕೂಡ ಗುರುವಿನಿಂದನೇ ಕಲಿತಾ ಇರ್ತೀನಿ, ಸಾಯೋವರೆಗೂ ಕಲಿತಾನೇ ಇರ್ತೀನಿ. ಇದು ಸತ್ಯ. ನಾವು ಕೊನೆಯವರೆಗೂ ಯಾವಾಗ ವಿದ್ಯಾರ್ಥಿಗಳಾಗಿರ್ತೇವೆ ಆವಾಗ ಮಾತ್ರ ನಾವು ಕಲಿಯೋದಕ್ಕೂ ಸಾಧ್ಯ, ಹೇಳ್ಕೊಡೋದಕ್ಕೂ ಸಾಧ್ಯ. ಫ್ಯೂ ಡೇಸ್ ಕಲ್ತ ತಕ್ಷಣ ನಮ್ಮಲ್ಲಿ ಅಹಂ ಡೆವಲಪ್ ಆಗುತ್ತೆ, ಅದು ಆಗಬಾರ್ದು. ಪ್ರತಿ ಕ್ಷಣಕ್ಕೂ ಪ್ರತಿದಿನಕ್ಕೂ ನಾವು ವಿದ್ಯಾರ್ಥಿಗಳಾಗಿಯೇ ಉಳ್ಕೋಬೇಕು. ಆಗ ಮಾತ್ರ ನೀವು ಒಳ್ಳೆಯ ಶಿಕ್ಷಕನಾಗಿ, ಯೋಗ ಶಿಕ್ಷಕನಾಗಿ ಹೊರಬರ್ತೀರಾ. ಅರ್ಥ ಆಯ್ತಲ್ಲ? ಸೊ.